ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ CA Kishore. ಮನೆ ಮದ್ದುಗಳನ್ನು ಹೇಳ್ತಾನೇ ಬರ್ತಾ ಇರ್ತೀನಿ. ಒಬ್ಬ ಬಾಣಂತಿ ಏನೆಲ್ಲ ಕಾಳಜಿ ವಹಿಸಬೇಕು? ಬಾಣಂತಿ ಅಂದ ತಕ್ಷಣ ಒಂದು ಭಯ, ಹಿಂಗಪ್ಪ ಎಷ್ಟು ತಿಂಗಳು ಬಾಣಂತನ, 3 ವಾರ ಸಾಕಾ, ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ರಜಾ ಮುಗ್ದೋಗ್ತಾ ಇದೆ, ಪ್ರೆಗ್ನೆನ್ಸಿಗೆ 2 ವಾರ ಮೊದಲೇ ರಜಾ ತೊಗೊಂಡ್ಬಿಟ್ಟಿದ್ದೆ, ಇನ್ನೊಂದು 2-3 ವಾರ ಇಟ್ಕೊಟ್ಟು ಯಾರಾದರೂ ಕೇರ್ ಟೇಕರ್ಗೆ ಮಗುನ ಅಥವಾ ತಾಯಿನ ಜವಾಬ್ದಾರಿ ಕೊಟ್ಬಿಟ್ಟು, ತಾಯಿಗೆ ಮಗುವಿನ ಜವಾಬ್ದಾರಿ ಕೊಟ್ಬಿಟ್ಟು, ಇಲ್ಲ ಕೇರ್ ಟೇಕರ್ಗೆ ಮಗುವಿನ ಜವಾಬ್ದಾರಿ ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡ್ಬೋದಾ? ಕನಿಷ್ಠ ಪಕ್ಷ 8 ವಾರದಿಂದ 12 ವಾರದವರೆಗೂ ಅತ್ಯಂತ ಕನಿಷ್ಠ ಪಕ್ಷ ನೀವು ಅತ್ಯಂತ ಜಾಗರೂಕತೆಯಿಂದ ನಿಮ್ಮ ಕಾಳಜಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹುಮುಖ್ಯ ಕಾಲಘಟ್ಟ. The more you love your baby, the whole of the life the baby loves you. ಇದನ್ನು ಹಿಂದೆನೂ ಹೇಳಿದ್ದೆ, ಇದನ್ನು ಸುವರ್ಣಾಕ್ಷರಲ್ಲಿ ಬರೆದಿಟ್ಕೊಳ್ಳಿ. ಬೆಸ್ಟ್ ಟೈಮ್ ರೀ ನಿಮಗೆ ನೀವು ರೆಸ್ಟ್ ತೊಗೊಳಕ್ಕೆ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿಕ್ಕೆ, ಸುಧಾರಿಸ್ಕೊಳ್ಳಿಕ್ಕೆ, ಮತ್ತು ಹೆಚ್ಚಿನ ಕಾಲವನ್ನು ಮಗುವಿನ ಜೊತೆ ಕಳೀಲಿಕ್ಕೆ ಇದೊಂದು ಶ್ರೇಷ್ಠವಾದಂತಹ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೆಲ್ಲ ತಿನ್ನಬೇಕು, ಏನೆಲ್ಲ ತಿನ್ನಬಾರ್ದು ಸರ್? ಶುಂಠಿ ತಿನ್ನೋದು, ಬಾಣಂತಿ ಲೇಹ್ಯ ತಿನ್ನೋದು, ಬೆಳ್ಳುಳ್ಳಿ ಜಾಸ್ತಿ ಬಳಸ್ತಕ್ಕಂಥದ್ದು, ಬಾಣಂತಿ ಕಷಾಯ ತೊಗೊಂಬಿಡ್ತಕ್ಕಂಥದ್ದು, ದಶಮೂಲ ತೊಗೊಂಬಿಡೋದು, ಇವೆಲ್ಲ ಕಂದಾಚಾರ ಅಲ್ವಾ ಸರ್? ನಮ್ಮ ಅಜ್ಜಿ ಕಾಲದಲ್ಲಿ ತೊಗೋತಾಯಿದ್ರು, ನಮ್ಮ ಅಮ್ಮಂಗೂ ಕಷ್ಟಪಟ್ಟು ಕೊಟ್ಟರು ಸರ್. ಈಗ ನಾನು ಆಧುನಿಕ ಮಹಿಳೆ, ನಾನು ಇದನ್ನು ತೊಗೋಬೇಕಾ? ಯಾಕೆ ತೊಗೋಬೇಕು? ಫಸ್ಟ್ ಆಫ್ ಆಲ್ ತೊಗೋಬೇಕು. ಯಾಕೆ ತೊಗೋಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ತೊಗೊಳ್ಳೇಬೇಕು. ಆಯುರ್ವೇದ ರೀತಿಯಲ್ಲಿ ಪ್ರಸೂತಿ ನಂತರದ ಅವಸ್ಥೆ ಬಹುಮುಖ್ಯ ಕಾಲಘಟ್ಟ, ಒಂದು ಮಹಿಳೆಯ ಜೀವನದ ಒಂದು ಪ್ರಮುಖ ಅಂಗ. ಆ ಕಾಲಘಟ್ಟದಲ್ಲಿ ಯಾವುದೇ ಆಯಾಮಗಳನ್ನು ನಾವು ಕಡೆಗಣಿಸಬಾರ್ದು ಅಂತಕ್ಕಂಥ ಹೇಳ್ತೀವಿ. ಮಗುಗೆ ಚೆನ್ನಾಗಿ ಹಾಲು ಬರಬೇಕು. ನಾವು ಸಿಂಪಲ್ ಒಂದು ಸೌಭಾಗ್ಯ ಶುಂಠಿ ಲೇಹ್ಯವನ್ನು ಕೊಟ್ಟಾಗ, ಶತಾವರಿ ಲೇಹ್ಯವನ್ನು ಕೊಟ್ಟಾಗ, ಶತಾವರಿ ಕಲ್ಪಗಳನ್ನು ಕೊಟ್ಟಾಗ, ಒಂದು ದಶಮೂಲಾರಿಷ್ಟವನ್ನು ಕೊಟ್ಟಾಗ, ಹೀಗೆ ಇನ್ನೂ ಅನೇಕ ವಿಧವಂತಹ ದ್ರವ್ಯ ಪ್ರಯೋಗಗಳನ್ನು ಕೊಟ್ಟಾಗ ಅದು ಔಷಧಿ ಅಂತ ಪರಿಗಣನೆ ಆಗಬಾರ್ದು. ಅನುಭೂತದಲ್ಲಿ ಅನೇಕ ಸಂದರ್ಭದಲ್ಲಿ ನಮ್ಗೆ ತಿಳಿದಕ್ಕಂಥ ಸಂಗತಿಗಳೇನು ಅಂದರೆ, ಒಂದು ತಾಯಿ ಸಾಮಾನ್ಯ ಭಾಷೆಯಲ್ಲಿ ನೀರಿಳಿಸಬೇಕು ಅಂತ ಹೇಳ್ತಾರೆ. ಇದು ಆಡು ಭಾಷೆಯ ಪದ. ಅಂದರೆ ರಫ್ಲಿ 25 to 30 kgs ಆಕೆ ತೂಕ ಜಾಸ್ತಿ ಆಗಿರ್ತಾಳೆ from the date of conception to the date of delivery. 25ರಿಂದ 30 kg ತೂಕ ಆ ಮಹಿಳೆಗೆ ಸರಾಸರಿ 25 ಅಂತೂ ಬರಲೇಬೇಕು, ಬಂದಿರುತ್ತೆ ಯೂಶಲಿ ಅಂತಕ್ಕಂಥದ್ದು. ಅಷ್ಟು ತೂಕ ಗೈನ್ ಆದಾಗ ಹೊರಗೆ ಬರ್ತಕ್ಕಂಥದ್ದು 2.5ರಿಂದ 3.5, 3.75, 4 kg ಮಗು. ಉಳ್ಕಿದ್ದನ್ನು ಅಧಿಕ ತೂಕ ಏನಿರುತ್ತಲ್ಲ ಆ ಸಂದರ್ಭದಲ್ಲಿ ಅದನ್ನು ಕಳ್ಕೊಳ್ತಕ್ಕಂಥ ಒಂದು ಪ್ರಯೋಗ ಆಗಬೇಕು. ಚೆನ್ನಾಗಿ ಹಸಿವಾಗಬೇಕು, ಚೆನ್ನಾಗಿ ಜೀರ್ಣ ಆಗಬೇಕು, ಚೆನ್ನಾಗಿ ಹಾಲಿನ ಉತ್ಪಾದನೆ ಆಗಬೇಕು. ಯಾಕೆ? ಮಗುವಿನ ಆರೋಗ್ಯ ಬಹುಮುಖ್ಯ.
ಮಗು ಚೆನ್ನಾಗಿ ಯಾವಾಗಿರುತ್ತೆ ಅಂದರೆ ತಾಯಿ ಆರೋಗ್ಯವಾಗಿದ್ದಾಗ ಮಾತ್ರ. ಯಾಕೆ ನಾವು ಬಾಣಂತನ ಅಂತ ಹೇಳ್ತೀವಿ? ಆ ಕಾಲಘಟ್ಟದಲ್ಲಿ ವಿಶೇಷ ಆರೈಕೆಯನ್ನು ಮಾಡ್ತೀವಿ. ಯಾಕೆ ಮಾಡಬೇಕು? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. First of all, mental rest. ಈ ಒಂದು ಸಾಫ್ಟ್ವೇರೋ ಡಾಕ್ಟ್ರೋ ಒಂದು ಬಾಣಂತಿ ಆಯಿತು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಎಷ್ಟು ಜೀವನದ ಜಂಜಾಟ, ಜೀವನ ಒಂದು 10 ವರ್ಷದ ಕಾಲ ತನ್ನ ಪ್ರೊಫೆಷನ್ ಸ್ಟಾರ್ಟ್ ಆದಾಗಿಂದ ತಾಯಿ ಆಗೋವರೆಗೂ 10 ವರ್ಷದ ಕಾಲ ಸಿಕ್ಕಾಪಟ್ಟೆ ಸ್ಟ್ರೆಸ್ಫುಲ್ ಲೈಫ್ನ ನಡೆಸಿರ್ತಾರೆ. ಮಗು ಆದಮೇಲೆ they should have some pace ಅಲ್ವಾ? For peace of mind they should have pace in life. ತಮ್ಮದೇ ಆದಂಥ ಒಂದು ಸ್ಪೆಸಿಫಿಕ್ ಟೈಮ್ ಅಂತ ಅವ್ರಿಗೆ ಬೇಕಾಗತ್ತೆ. ಮಗುವಿನ ಜೊತೆ ಆ ತಾಯಿ, ತನ್ನ ತಾಯಿಯ ಜೊತೆ ಈ ನವಜಾತ ಶಿಶುವಿನ ತಾಯಿ ಅಂದರೆ ಅಜ್ಜಿ, ಮಗಳು, ಮೊಮ್ಮಗಳಿಗೆ ಕಾಲ ತುಂಬ ಅರ್ಥಗರ್ಭಿತವಾಗಿ ಕಳೀತಕ್ಕಂಥ ಒಂದು ಸುಸಂದರ್ಭ ಇದು ಅಂತ ನಾವು ಪರಿಗಣನೆ ಮಾಡ್ತೀವಿ. ಶೀತ ಆಗಬಾರ್ದು. ಏನಾಯಿತು? ಕೋಲ್ಡ್ ವಾಟ್ರು, ರೆಫ್ರಿಜಿರೇಟರ್ ನೀರು ಕುಡಿದ್ರೆ ಏನಾಯಿತು? ತುಂಬ ಒಂದು ಕೋಲ್ಡ್ ಡ್ರಿಂಕ್ಸ್ನ ನಾವು ಕುಡಿದ್ಬಿಟ್ರೆ ಏನಾಯಿತು? ರೆಸ್ಟೋರೆಂಟ್ ಫುಡ್ನ ಯಥೇಚ್ಛವಾಗಿ ತಿಂದರೆ ಏನಾಯಿತು? ಬೀದಿಲಿರ್ತಕ್ಕಂಥ ಸ್ಟ್ರೀಟ್ ಫುಡ್ಸ್ನ ಈಗ ತಿಂದಲ್ಲಿ ಏನಾಯಿತು? ಅಮೇರಿಕಲ್ಲಿ ತಿನ್ನಲ್ವಾ? ಆಸ್ಟ್ರೇಲಿಯಲ್ಲಿ ತಿನ್ನಲ್ವಾ? ಆಫ್ರಿಕಲ್ಲಿ ತಿನ್ನಲ್ವಾ? ಸಿಂಗಪೂರಲ್ಲಿ ತಿನ್ನಲ್ವಾ? ನಾವು ಯಾಕೆ ಬೆಂಗಳೂರು ಕಟ್ಪಾಡಾಗ್ತೀರಾ? ಮಾತೆತ್ತ ಟ್ರೆಡಿಷನ್ನು ಟ್ರೆಡಿಷನು ಅಂತಿರಲ್ಲ, ಯಾಕೆ ಈ ಪ್ರಶ್ನೆ ಬರುತ್ತೆ. ನೀವು ಉಷ್ಣತೆಯನ್ನು ಮೇಂಟೈನ್ ಮಾಡಬೇಕು. ಅಪ್ಪಿ ತಪ್ಪಿ ನಿಮಗೆ ಶೀತ ಆದರೆ ಆ ಎಫೆಕ್ಟು ಆ ಮಗುವಿಗೆ ಹೋಗುತ್ತೆ. ಹೆಂಗಾಗುತ್ತೆ ಸರ್, ನನಗೆ ಶೀತ ಆದರೆ ಮಗುಗೆ ಹಿಂಗಾಗ್ಬಿಡುತ್ತೆ? ಡೆಲಿವರಿ ಆದಮೇಲೆ ಅದಕ್ಕೆ ಇಂಡಿಪೆಂಡೆಂಟ್ ಜೀವ ಅಂತ ಒಂದಿರುತ್ತಲ್ವ, ನನ್ನಿಂದ ಆ ಮಗುಗೆ ಏನು ತೊಂದರೆ ಆಗುತ್ತೆ? The baby is absolutely dependent on the mother. ಆ ಮಗುವಿಗೆ ಬೇರೆ ಜಗತ್ತೇ ಇಲ್ಲ ತಾಯಿಯನ್ನು ಬಿಟ್ಟರೆ. ನೀವೇನು ತಿಂತೀರೋ ಅದೇ ಆ ಮಗುವಿಗೆ ನಿಮ್ಮ ಎದೆ ಹಾಲಿನ ಮುಖಾಂತರ ಟ್ರಾನ್ಸ್ಫರ್ ಆಗುತ್ತೆ. ಈ ಪರಿಕಲ್ಪನೆ ಸತ್ಯ, ನಮಗೆಲ್ಲರಿಗೂ ಗೊತ್ತು. ಆದರೆ ಯೋಚನೆ ಮಾತ್ರ ಈ ದೃಷ್ಟಿಕೋನದಲ್ಲಿ ಮಾಡಲ್ಲ. ನಾನೊಂಚೂರು ರೆಫ್ರಿಜಿರೇಟರ್ ನೀರು ಕುಡಿದೆ, ನಾನು ಸಿಕ್ಕಾಪಟ್ಟೆ AC ಹಾಕ್ಕೊಂಡೆ, ಸಿಕ್ಕಾಪಟ್ಟೆ ನಾನು ಓಡಾಡ್ಕೊಂಬಿಟ್ಟೆ, ನನಗೆ ತುಂಬ ಸ್ಟ್ರೈನ್ ಆಯಿತು, ನಾನು ಕೆಲಸಕ್ಕೆ ಹೋದೆ, ನಾನು ಬಂದು ಮಲ್ಕೊಂಬಿಟ್ಟೆ, ಆ ಮಗು ನೀನು ಯಾರೋ ಸಾಕ್ಬಿಟ್ರು, ನನ್ನ ತಾಯಿ ಸಾಕಿದ್ರು ಇಲ್ಲ ಕೇರ್ ಟೇಕರ್ ಸಾಕ್ಬಿಟ್ರು ಅಂದಾಗ ನಿಮ್ಮ ಆತ್ಮಾನುಭೂತಿ ಅಂತ ಕರಿತೀವಲ್ಲ, emotional connect between the mother and the child, ಅವಿನಾಭಾವ ಸಂಬಂಧ ಇದೆಯಲ್ಲ, ಅದಕ್ಕೊಂದು ಅರ್ಥ ಇದೆ. ಆ ಅರ್ಥ ಸಾಕಾರಗೊಳ್ಬೇಕು ಅಂದಾಗ ಆ ಮಗುವಿನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾಕೆ ಮಾಡಬೇಕು? ನಾ ಹಿಂದೆನೂ ಹೇಳ್ತಾ ಇದ್ದೆ, ಮಗು ಜಗತ್ತನ್ನು ನಿಮ್ಮ ಮುಖದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಫಸ್ಟ್ ಕಾಣುತ್ತೆ. ಆಮೇಲೆ ಅದಕ್ಕೆ ತಂದೆ, ಆಮೇಲೆ ಅದಕ್ಕೆ ಪರಿಸರ, ಆಮೇಲೆ ಅದಕ್ಕೆ ಜಗತ್ತು ಪರಿಚಯವಾಗ್ತಕ್ಕಂಥದ್ದು. So the confirmed sign of happiness ಏನು ಅಂದರೆ to spend more time with the baby. ಆ ಜಗತ್ತನ್ನು ಪರಿಚಯ ಮಾಡ್ತಕ್ಕಂತಹ ಜವಾಬ್ದಾರಿ ನಿಮ್ಮದು, ಆ ಮಗುವಿಗೆ ಆರೋಗ್ಯವನ್ನು ಕೊಡ್ತಕ್ಕಂತಹ ಜವಾಬ್ದಾರಿ ನಿಮ್ಮದು. ಹಾಗಾಗಿ ಹೆಚ್ಚಿನ ಹಂತದಲ್ಲಿ ಸಮಸ್ಯೆಗಳು ಎಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿದಾಗ ಕೆಲವೊಂದು ಸಂದರ್ಭದಲ್ಲಿ ಜಸ್ಟ್ ಡೆಲಿವರ್ ಆಗ್ತಕ್ಕಂಥ ಮದರ್ಸ್ ಹೇಳ್ತಾರೆ, ಸರ್ ಅವ್ರ ಮಗು 3.75 kg ಇತ್ತಂತೆ ಸರ್, ಆಕೆ ಪ್ರೆಗ್ನೆನ್ಸಿಲಿ ನನ್ನಷ್ಟೇ ತೂಕ ಇದ್ದರು, ಇಬ್ಬರು 4 ದಿವಸ ಆ ಕಡೆ ಈ ಕಡೆ ಕನ್ಫರ್ಮೇಷನ್ ಆಗಿದ್ದು ಪ್ರೆಗ್ನೆನ್ಸಿ. ಸೇಮ್ ಫುಡ್ ಸರ್, ಅವರು ವೆಜಿಟೇರಿಯನ್ನು, ನಾನು ವೆಜಿಟೇರಿಯನ್ನು, ನಮ್ಮ ನೇಬರ್ಸು ಒಬ್ಬರೇ ಕುಕ್ಕು ಸರ್ ಇಬ್ಬರಿಗೂ, ಅವರು 4 ಸರ್ವಿಂಗ್ಸ್ ತಿಂತಾಯಿದ್ರು, ನಾನು 4 ಸರ್ವಿಂಗ್ಸ್ ತಿಂತಾಯಿದ್ದೆ. ನೋಡಿ ಸರ್, ಅವ್ರ ಮಗು ಮಾತ್ರ 3.9 kgs, ನಂದು 2.8 ಸರ್, ಹೇಗೆ ಸರ್ ಇದು ಅಂತ. ಒಂದೇ ಕ್ಲಾಸಲ್ಲಿ ಒಂದೇ ಮೇಷ್ಟ್ರು 10 ಮಕ್ಳಿಗೆ ಪಾಠ ಮಾಡಿದರೆ, ಅದರಲ್ಲೂ ಒಂದು IPSಗೆ ಟ್ರೈ ಮಾಡಿದರೆ 10 ಜನ ಒಳ್ಳೆ ಪೊಲೀಸರ್ಸ್ ಆಗ್ಬೋದು, ಒಬ್ಬ ಡ್ರಾಪ್ಔಟ್ ಆಗ್ಬೋದು, ಒಬ್ಬ ಅಯೋಗ್ಯ ಸಮಾಜಘಾತುಕನೂ ಆಗ್ಬೋದಲ್ವಾ, ಉದಾಹರಣೆ ಹೇಳಿದ್ದು. ಹಾಗಾಗಿ ದಯವಿಟ್ಟು ಈಕ್ವೇಟ್ ಮಾಡಬೇಡಿ, ಕೋರಿಲೇಟ್ ಮಾಡಬೇಡಿ, ಕಂಪೇರ್ ಮಾಡಬೇಡಿ. ನಮಗೆ ಬಂದಿದ್ದು ನಮ್ಮ ಅದೃಷ್ಟ, ನಮ್ಮ ಸುಕೃತ ಸೌಭಾಗ್ಯ ಅಂತ ನಾವು ಭಾವಿಸ್ಬೇಕು. ಬೇರೆ ಬಾಣಂತಿರ ಜೊತೆ ನಮ್ಮನ್ನು ಈ ಥರದ ಪರ್ಸ್ಪೆಕ್ಟಿವ್ಸಲ್ಲಿ ಕಂಪೇರ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ. ನೆಕ್ಸ್ಟು, ಬಾಣಂತನ ಅಂದ ತಕ್ಷಣ ಯಾಕೆ ಬಿಸಿ ಆಹಾರವನ್ನು ತಿನ್ನಬೇಕು, ಫ್ರೆಶ್ ಆಹಾರವನ್ನು ತಿನ್ನಬೇಕು, ಮನೆ ಆಹಾರವನ್ನು ತಿನ್ನಬೇಕು? ಸರ್ ತುಂಬ ಮಡಿ ಮೈಲ್ಗೆ ಆಗಾಗ ಅಲ್ಲ, ಶುಭ್ರತೆಯ ದೃಷ್ಟಿಕೋನದಿಂದ, ಸ್ವಚ್ಛತೆಯ ದೃಷ್ಟಿಕೋನದಿಂದ, ಲಘು ಮತ್ತು ಸುಪಾಚ್ಯ ಆಹಾರದ ದೃಷ್ಟಿಕೋನದಿಂದ. ಲಘು ಮತ್ತು ಸುಪಾಚ್ಯ ಅಂದರೆ ಏನು? Fresh and easily digestible foods ಅಂತ ಕರಿತೀವಿ. ತುಂಬ ತಾಜಾ ಇರುತ್ತೆ. ಮನೆಯಲ್ಲಿ ಅಜ್ಜಿ, ಬಾಣಂತಿಯ ತಾಯಿ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ. ಏನು ಮಾಡ್ತಾರೆ? ಬೆಳ್ಳುಳ್ಳಿ ಸಾರು ಮಾಡ್ತಾರೆ, ಮೆಣಸು ಸಾರು ಮಾಡ್ತಾರೆ. ಯಾಕೆ ಮಾಡ್ತಾರೆ? ಅರ್ಶಿಣವನ್ನು ಜಾಸ್ತಿ ಬಳಸ್ತಾರೆ, ಬೆಳ್ಳುಳ್ಳಿ ಬಳಸ್ತಾರೆ, ಮೆಣಸನ್ನ ಬಳಸ್ತಾರೆ. ಯಾಕೆ ಬಳಸ್ತಾರೆ? ಶರೀರದ ಉಷ್ಣತೆಯನ್ನು ಅದು ಕಾಪಾಡಿಕೊಳ್ಬೇಕು. ಬಿಸಿ ನೀರನ್ನೇ ಕುಡಿಬೇಕು. ಯಾಕೆ? ಒಂದು ಬಾಡಿ ವಾರ್ಮ್ನ ಮೇಂಟೈನ್ ಮಾಡಬೇಕು, ಯಾವುದೇ ಹಂತದ ಕಂಟ್ಯಾಮಿನೇಷನ್ಸು ಆಗಬಾರ್ದು. ಇವತ್ತೇನೋ ನಿಮಗೆ ರಿವರ್ಸ್ ಆಸ್ಮೋಸಿಸ್ಸು, ಮಲ್ಟಿ ಲೆವೆಲ್ ಪ್ಯೂರಿಫಿಕೇಷನ್ಸು ಇವೆಲ್ಲ ಇವತ್ತು ಬಂದಿದೆ. ಹಿಂದಿನ ಕಾಲದಲ್ಲಿ ಪಾಪ ಬಾವಿಲೋ ನದಿಯಲ್ಲೋ ಕೆರೆಯಲ್ಲೋ ಕುಂಟೆಯಲ್ಲೋ ಎತ್ಕೊಂಡ್ಬಂದು ನೀರನ್ನು ಕುಡಿಸ್ತಕ್ಕಂಥ ಕಾಲದಲ್ಲಿ ಆ ಬಾಣಂತಿಗೆ ವಾಂತಿನೋ ಬೇದಿನೋ ಆದರೆ ಇಮ್ಯುನಿಟಿ ಕಮ್ಮಿ ಇರುತ್ತೆ ಆ ಕಾಲಘಟ್ಟದಲ್ಲಿ. ಬಹು ಮುಖ್ಯವಾದಂಥ ಅಂಶ ಚರ್ಚೆ ಮಾಡಬೇಕಾಗಿರೋದು, ನಚ ಸರ್ವಾಣಿ ಶರೀರಾಣಿ ವ್ಯಾಧಿಕ್ಷಮತ್ವಂ ಸಮರ್ಥಾನಿ ಭವಂತಿ. ಎಲ್ಲ ಶರೀರಗಳು ಒಂದೇ ರೀತಿಯಾದಂಥ ರೋಗ ಪ್ರತಿರೋಧಕ ಶಕ್ತಿಯನ್ನು ಇಟ್ಕೊಂಡಿರೋದಿಲ್ಲ. ಹಾಗಾಗಿ ಬಾಣಂತಿಗೆ ಏನು ಹೇಳ್ತೀವಿ, ಚೆನ್ನಾಗಿ ತಿನ್ನಮ್ಮ, ಮೇಲಿಂದ ಮೇಲೆ ತಿನ್ನು, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮೇಲಿಂದ ಮೇಲೆ ತಿನ್ನು, ಹೊಟ್ಟೆ ತುಂಬ ತಿನ್ನಬೇಡ, ಯಾಕಂದರೆ ಡೈಜೆಸ್ಟ್ ಆಗಲ್ಲ, ಅಜೀರ್ಣ ಆದರೆ ಹಿಂಸೆ ಆಗುತ್ತೆ. ಜಾಸ್ತಿ ಮೋಷನ್ ಬಂದರೆ ಮಗುವನ್ನು ಬಿಟ್ಟು ಬಿಟ್ಟು ಹೋಗೋಕ್ಕೆ ವಾಶ್ರೂಮ್ಗೆ ಕಷ್ಟ ಆಗುತ್ತೆ. ಜಾಸ್ತಿ ಮೂತ್ರತ್ಯಾಗ ಆಗಿದ್ರೆ ಮಗುವನ್ನು ಬಿಟ್ಟು ಬಿಟ್ಟು ಹೋಗಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ನಿನಗೆ ತುಂಬ ಯೋಚನೆ ಇದೆ, ನಿದ್ದೆ ಬರಲ್ಲ, ನಿದ್ದೆ ಬಂದಿಲ್ಲ ಅಂದರೆ ಅನೇಕವಾದಂಥ ಸ್ಟ್ರೆಸ್ಗೆ ಕಾರಣ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ಮೆಂಟ್ ಆಗಬಾರ್ದು. ಹಾಗಾಗಿ ಅತ್ತೆ ಜೊತೆ, ಗಂಡನ ಜೊತೆ, ಪಕ್ಕದ ಮನೆಯವ್ರ ಜೊತೆ, ಬಾಸ್ ಜೊತೆ ಜಗಳ ಆಡಬಾರದು, ನೆಮ್ಮದಿಯಾಗಿರಬೇಕು. ಆ ಮಗುವಿನ ಮುಖಾರವಿಂದ ಅಂತ ಕರಿತೀವಿ.
ಎಂಥ ವರ್ಡ್ ಹೇಳಿದ್ದಾರೆ ನೋಡ್ರಿ, ಮುಖಾರವಿಂದ. ಮಗುವನ್ನು ನೋಡಿದ್ರೆ ನಗು ನಮಗೆ ಬೇಕೋ ಬೇಡವೋ ಬಂದೇ ಬರುತ್ತೆ. ನಿಷ್ಕಲ್ಮಶವಾದಂಥ ನಗು ಯಾರಾದರೂ ಜಗತ್ತಲ್ಲಿ ನಮಗೆ ವ್ಯಕ್ತಪಡಿಸ್ತಾರೆ ಅಂದರೆ ಅದು ಮಗುವಿನ ಮುಖದಲ್ಲಿ ಮಾತ್ರ. ಯಾಕೆಂದರೆ ಅದಕ್ಕೆ ಅನ್ಯಾಯ, ಅವಿನೀತಿ, ಅಕ್ರಮ ಏನೋ ಆ ಮಗು ಗೊತ್ತಿಲ್ಲದಿರೋದ್ರಿಂದ ಅಂತಹ ಒಂದು ಸಂತೃಪ್ತಿಯನ್ನು ತಾಯಿ ಕೊಡುತ್ತೆ. ಆ ಮುದ್ದಾದ ಮಗುವನ್ನು 5 ರಿಂದ 10 ನಿಮಿಷ ನೀವು ನೋಡಿಕೊಂಡು ಮನಸ್ಸಿನಿಂದ ಬಾಯಿ ತುಂಬ ಮಾತಾಡಿ. ಪ್ರಶ್ನೆ ಬರುತ್ತೆ, ಸರ್ ಮಗುಗೇನು ಅರ್ಥ ಆಗ್ಬಿಡುತ್ತಾ? 5 ದಿವಸದ ಮಗುಗೆ ನೀವು ಹೇಳಿದೆಲ್ಲ ಅರ್ಥ ಆಗ್ಬಿಡುತ್ತಾ? ನೀವು ಇಂಗ್ಲೀಷು, ಲ್ಯಾಟಿನ್ನು, ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಎಲ್ಲ ಗೊತ್ತಾಗತ್ತಾ ಮಾತಾಡ್ತಿದ್ರಂತ? ಖಂಡಿತ ಗೊತ್ತಾಗತ್ತೆ, ಖಂಡಿತ ಗೊತ್ತಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಆ ಮಗುವಿಗೆ ನಿಮ್ಮ ಭಾಷೆ ಗೊತ್ತಾಗ್ತಿದೆ ಅಂತ ಆ ತಾಯಿಗಂತೂ 100ಕ್ಕೆ 1000 ಗೊತ್ತಾಗತ್ತೆ. ಆ ಮಗುವಿನ ಜೊತೆ ಹೆಚ್ಚಿನ ಕಾಲವನ್ನು ನೀವು ಕಳೀತಾ ಇದ್ದಾಗ ಡೆಫಿನೆಟ್ಲಿ ಹಾಲಿನ ಉತ್ಪನ್ನಗಳು ಜಾಸ್ತಿ ಆಗುತ್ತೆ. ನಾನು ಬಿರಿಯಾನಿ ತಿನ್ನಬಾರ್ದಾ ಡಾಕ್ಟ್ರೇ? ಬಿಸಿಬೇಳೆಬಾತ್ ತಿನ್ನಬಾರ್ದಾ? How about me having a jalebi? ಈ ಥರದ ಪ್ರಶ್ನೆಗಳು ಅನೇಕ ಸಂದರ್ಭದಲ್ಲಿ ನಮಗೆ ಬರುತ್ತೆ. ನೀವು ಯಾಕೆ ಮನೆ ಊಟವನ್ನು ಸರಳ, ಲಘು, ಸುಪಾಚ್ಯ ಆಹಾರವನ್ನು ಬೇಳೆಕಟ್ಟು ಸಾರು ತಿನ್ನು ಅಂತ ಕರಿತೀವಿ, ಬೇಳೆಕಟ್ಟು ಸಾರು ತಿನ್ನು ಅಂತ ಹೇಳ್ತೀವಿ, ಬಿಸಿ ಬಿಸಿ ಇಡ್ಲಿ ತಿನ್ನು ಅಂತ ಹೇಳ್ತೀವಿ, ನಾವು ಕಿಚಡಿ ತಿನ್ನು ಅಂತ ಹೇಳ್ತೀವಿ, ಪೊಂಗಲ್ನ ತಿನ್ನು ಅಂತ ಹೇಳ್ತೀವಿ. ಮೆಣಸಿನ್ಕಾಯನ್ನ ಜಾಸ್ತಿ ಬಳಸಬಾರ್ದು, ಕರಿ ಕಾಳು ಮೆಣಸನ್ನು ಹೆಚ್ಚಿನ ರೀತಿಯಲ್ಲಿ ಬಳಸಬೇಕು ಅಂತ ಹೇಳ್ತೀವಿ, ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಒಬ್ಬ ಬಾಣಂತಿ ತಿನ್ನಬೇಕು ಅಂತ ಹೇಳ್ತೀವಿ, ಹಾಲನ್ನು ಚೆನ್ನಾಗಿ ಕುಡಿಬೇಕು ಅಂತ ಹೇಳ್ತೀವಿ. ಹಾಲು ಚೆನ್ನಾಗಿ ಕುಡಿದ್ರೆ ಸಂಸ್ಕೃತದ ಒಂದು ಉಕ್ತಿ ಇದೆ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ. ಹೆಚ್ಚಿನ ಹಂತದಲ್ಲಿ ಹಾಲು ಕುಡಿದ್ರೆ ಆ ಹಾಲು ಖಂಡಿತ ನಮ್ಮ ಎದೆ ಹಾಲಿನ ರೂಪದಲ್ಲಿ ಪರಿವರ್ತಿತವಾಗಿ ಮಗುವಿಗೆ ಸಾಕಷ್ಟು ಪುಷ್ಟಿದಾಯಕವಾದಂತಹ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ. ಆಮೇಲೆ ಇನ್ನೊಂದು ಆ್ಯಂಗಲಲ್ಲಿ ಯಾಕೆ ಬಾಣಂತಿ ಚೆನ್ನಾಗಿ ತಿನ್ನಬೇಕು, ಆರೋಗ್ಯವಾಗಿರಬೇಕು ಅಂದರೆ, ಮಗುಗೆ ಬೇರೆ ವಿಧವಾದಂಥ ಬೇರೆ ಯಾವುದೇ ಆಹಾರವಿರುವುದಿಲ್ಲ. 6 to 8 ಮಂತ್ಸಿನವರೆಗೂ ಆ ಪುಟ್ಟ ನವಜಾತ ಶಿಶುವಿಗೆ ಬೇರೆ ಯಾವುದೇ ಆಹಾರವನ್ನು ನಾವು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಕೊಡಲಿಕ್ಕಾಗಲ್ಲ. ಕೊಟ್ಟರು ಆ ಮಗು ಜೀರ್ಣಿಸ್ಕೊಳ್ಳಲ್ಲ. ಇದ್ರ ಮೇಲೂ ಆ ಜೀರ್ಣಿಸ್ಕೊಂಡ್ರು ಅಷ್ಟು ಉಪಯುಕ್ತವಲ್ಲ ಆ ಬೆಳವಣಿಗೆಯ ಮಗುವಿನ ದೃಷ್ಟಿಕೋನದಲ್ಲಿ. ಹಾಗಾಗಿ ತಾಯಿ ಏನು ತಿಂತಾಳೋ, ಏನು ಹಾಲಿನ ರೂಪದಲ್ಲಿ ಪ್ರೊಡ್ಯೂಸ್ ಮಾಡ್ತಾಳೋ ಅದು ಮಗುವಿಗೆ ಅಂತರ್ಗತ ಆಗತ್ತೆ. ಮಗುವಿನ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರಗಳಾಗಿ ಪರಿವರ್ತಿತವಾಗಬೇಕು ಆ ಮಗುವಿನ ಏಳಿಗೆಗೆ, ಅರ್ಥಾತ್ ಬೆಳವಣಿಗೆಗೆ ಅಂದರೆ ತಾಯಿಯ ಹಾಲು ಬಹುಮುಖ್ಯ. ಹಾಲು ಚೆನ್ನಾಗಿ ಬರ್ಬೇಕಂದ್ರೆ ಏನು ಮಾಡಬೇಕು? ಸಿಂಪಲ್ ರೆಮಿಡಿ ಏನು ಗೊತ್ತೇನ್ರಿ? ಮೆಂತ್ಯ. ನಾನು ಹಾಲು ತಗೊಳ್ಳಿ ಅಂತ ಹೇಳಿದೆ ಅಲ್ವಾ, ಮೆಂತ್ಯ ಸೊಪ್ಪನ್ನು ನೀವು ಫಸ್ಟ್ ಕ್ಲಾಸಾಗಿ ಒಂದು ಪಲ್ಯ ಮಾಡಿಕೊಂಡು ತಗೊಳ್ತಕ್ಕಂಥದ್ದು ಬಹಳ ಬಹಳ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯದು. ಶುಂಠಿಯನ್ನು ಸೇವನೆ ಮಾಡ್ತಕ್ಕಂಥದ್ದು, ಹಾಲನ್ನು ಸೇವನೆ ಮಾಡ್ತಕ್ಕಂಥದ್ದು, ಶತಾವರಿಯನ್ನು ನಾವು ಹಾಲಿನ ಜೊತೆ ಹಾಕ್ಕೊಂಡು ಸೇವನೆ ಮಾಡ್ತಕ್ಕಂಥದ್ದು ಬಹುಮುಖ್ಯವಾದಂತಹ ಪದ್ಧತಿ. ನೀರನ್ನು, ಬಿಸಿ ಬಿಸಿ ನೀರನ್ನು ಕುಡಿತಕ್ಕಂಥದ್ರಿಂದ ತುಂಬ ಒಳ್ಳೆಯ ರೀತಿಯಲ್ಲಾಗುತ್ತೆ. ದಶಮೂಲ ಅದನ್ನು ಆಸವಾರಿಷ್ಟ ರೂಪದಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಬಾಣಂತಿ ಕೊಡ್ತೀವಿ. ಯೂಟ್ರೈನ್ ಸ್ಟ್ರೆಂತು, ಯೂಟ್ರೈನ್ ಮಸಲ್ಸ್ನ ಕನ್ಸರ್ವೇಟಿವ್ ಆಗಿ, ರೆಸ್ಟೋರೇಟಿವ್ ಆಗಿ ನಾವು ಆ ಪರ್ಸ್ಪೆಕ್ಟಿವಲ್ಲಿ ನೋಡಬೇಕು ಅಂದಾಗ ಇವೆಲ್ಲ ಆಯುರ್ವೇದೋಕ್ತ ದ್ರವ್ಯಗಳಿದೆಯಲ್ಲ, ಅದು ಶತಶತಮಾನಗಳಿಂದ, ಥೌಸಂಡ್ಸ್ ಆಫ್ ಇಯರ್ಸಿಂದ it is time tested. That is the reason why it has to be trusted ಅಂತಕ್ಕಂಥ ಮಾತನ್ನು ಹೇಳಿ, ಬಾಣಂತನ ತುಂಬ ಬ್ಲಿಸ್ಫುಲ್ ಒಂದು ಪೀರಿಯಡ್. ನಂದು ಎರಡನೇ ಬಾಣಂತನ, ನಂದು ಮೂರನೇ ಬಾಣಂತನ, ನಂದು 4 ಅಂತಕ್ಕಂಥ ಕಾಲ ಇತ್ತು. ಕಾಲ ಬದಲಾಗಿದೆ. ಒಂದು ಬಾಣಂತನ ಇವತ್ತು ಅದರಿಂದ ಆ ಕಾಲಘಟ್ಟದಿಂದ ಹೊರಗೆ ಬರಬೇಕು ಅಂದಾಗ ನಿಮ್ಗೊಂದು ಸಮಾಧಾನ, ಒಂದು ಸಂತೃಪ್ತಿ. ಆನೆಸ್ಟ್ಲಿ ಒಬ್ಬ ಫಿಸಿಷಿಯನ್ ನಾನು ನಿಮ್ಗೆ ಹೇಳ್ತೀನಿ, ಮೇ ಬಿ ಒಂದು 20 ವರ್ಷ, 25 ವರ್ಷ ನಿಮ್ಮ ಮಗನೋ ಮಗಳು ತುಂಬ ದೊಡ್ಡವಳಾಗಿ, ಆಕೆ ನಿಮ್ಮ ಮಗಳು ಗರ್ಭಾವಸ್ಥೆ ಆ ಒಂದು ಕಾಲಘಟ್ಟಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಹೆಮ್ಮೆಯಿಂದ ನಿಮ್ಮ ತಾಯಿ ನಿಮಗೆ ಹೇಳ್ದಂಗೆ ನೀವು ಆ ಮಗುಗೆ, ನಿಮ್ಮ ಮಗುಗೆ ಹೇಳಬೇಕು, ನನ್ನ ಬಾಣಂತನ was one of the best. ಆವಾಗ I have given you the best, you have taken the best out of me. ಹಾಗಾಗಿ I am healthy, you are also healthy. ಈ ಸ್ವಾರ್ಥ ಇದೆಯಲ್ಲ, ನಾನು ಸ್ವಸ್ಥವಾಗಿದ್ದೀನಿ, ನನ್ನಿಂದ ನೀನು ಸ್ವಸ್ಥವಾಗಿದೆ ಅಂತ, ಈ ಸ್ವಾರ್ಥವನ್ನು ನಾವೆಲ್ಲರೂ ಸಾಧಿಸಿದ್ರೆ ಸಮಾಜ ಬೇಕೋ ಬೇಡವೋ ಸ್ವಸ್ಥವಾಗಿರುತ್ತೆ. ಅದೇ ನಮ್ಮ ಆಶಯ. ತಮ್ಮೆಲ್ಲರಿಗೂ ಶುಭಾಶಯ. ನಮಸ್ಕಾರ.